Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಡಿಟಾಕ್ಸ್ ಡ್ರಿಂಕ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ನಂದು ಪ್ರೀವಿಯಸ್ ವಿಡಿಯೋಸ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಡಿಟಾಕ್ಸ್ ಡ್ರಿಂಕಿಂದ ಏನೆಲ್ಲ ಯೂಸಸ್ ಇದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ವೆಯ್ಟ್ ಲಾಸಿಗಂತೂ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಸ್ಕಿನ್ ಗ್ಲೋಯಿಂಗಿಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಒಂದ್ಸರಿ ವೀಡಿಯೋ ಪ್ರೀವಿಯಸ್ ವಿಡಿಯೋನ ಚೆಕ್ ಮಾಡಿ. ಹಾಗೆ ಇವತ್ತು ದಾಸವಾಳ ಮತ್ತು ಸೌತೆಕಾಯಿನ ಯೂಸ್ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ.
ಮೊದಲಿಗೆ ಇಲ್ಲಿ ನಾನು ಸೌತೆಕಾಯಿ, ದಾಸವಾಳ ಮತ್ತು ಶುಂಠಿ ಮತ್ತು ಲೆಮನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ ಮತ್ತು ಎರಡು ದಾಸವಾಳ ತೊಗೊಂಡಿದ್ದೀನಿ. ನೀವು ಇಲ್ಲಿ ಕ್ವಾಂಟಿಟಿ ನೋಡ್ಕೊಳ್ಳಿ. ನೀವು ಇಬ್ರಿಗೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ಇದಕ್ಕೆ ಡಬಲ್ ತೊಗೋಬೇಕಾಗುತ್ತೆ. ನಾನಿಲ್ಲಿ ಒಬ್ಳಿಗೆ ಮಾಡ್ತಾ ಇರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಇಂಚು ಶುಂಠಿನ ತೊಗೊಂಡಿದ್ದೀನಿ. ನೀವಿಲ್ಲಿ ಶುಂಠಿ ಬೇಕಾದರೆ ಕಡಿಮೆ ಮಾಡ್ಕೊಬೋದು, ಸ್ವಲ್ಪ ಒಗ್ರೊಗ್ರು ಅಂತ ಅನಿಸಲ್ಲ ಶುಂಠಿ ಕಡಿಮೆ ಮಾಡಿಕೊಂಡ್ರೆ. ಮತ್ತು ಕಾಲು ಭಾಗದಷ್ಟು ಲೆಮನ್ನ ತೊಗೊಂಡಿದ್ದೀನಿ. ಇಲ್ಲಿ ದಾಸವಾಳ ಬಂದು ವೆಯ್ಟ್ ಲಾಸಿಗಂದರೆ ತುಂಬ ಒಳ್ಳೆಯದು, ಮತ್ತು ನಮಗೆ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಮತ್ತು ಏರ್ ಲಾಸಿಗೆ ಒಳ್ಳೆಯದು. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ದಾಸವಾಳದಿಂದ. ಆ್ಯಕ್ಚುಲಿ ದಾಸವಾಳ ಹೂವು, ಎಲೆ ಮತ್ತು ಅದರದ್ದು ರೆಂಬೆಗಳೂ ಕೆಲವೊಮ್ಮೆ ಔಷಧಿಗೆಲ್ಲ ಯೂಸ್ ಮಾಡ್ತಾರೆ. ಸೊ ದಾಸವಾಳ ನಾವು ವಾರದಲ್ಲಿ ಎರಡು ದಿನ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಮತ್ತು ಸೌತೆಕಾಯಿಯು ಕೂಡ ಅಷ್ಟೇ ವೆಯ್ಟ್ ಲಾಸಿಗೆ ತುಂಬ ಒಳ್ಳೆಯದು. ಇದರ ಸೌತೆಕಾಯಲ್ಲಿ ತೊಂಬತ್ತಾರಷ್ಟು ಇದೇ ಇರುತ್ತೆ, ನೀರಿನ ಅಂಶನೇ ಜಾಸ್ತಿ ಇರುತ್ತೆ. ಮತ್ತು ಇದು ನಮ್ಮದು ಟ್ವೆಂಟಿ ಫೋರ್ ಅವರ್ಸು ನಮ್ಮ ದೇಹನ ಹೈಡ್ರೇಟಾಗಿ ಇಡುತ್ತೆ. ಮತ್ತು ಇದು ಕೂಡ ಅಷ್ಟೇ ಕಡಿಮೆ ಕ್ಯಾಲ್ರಿ, ಅದರಿಂದ ತೂಕನೂ ಕಡಿಮೆ ಆಗುತ್ತೆ, ಬೇಗ ಕಡಿಮೆ ಆಗುತ್ತೆ. ಮತ್ತು ಇನ್ನು ಶುಂಠಿ ಬಂದು ಜೀರ್ಣಕ್ರಿಯೆಗಂತೂ ಒಳ್ಳೆಯದು. ಇವಾಗ ನಾವು ಏನಾದರೂ ಜೀರ್ಣ ಆಗಿಲ್ಲ ನಾವು ತಿಂದಿರೋದು ಅಂತ ಅನ್ಕೋ ಅಂದ್ಕೊಳ್ಳೋವಾಗ ಇದೇನಾದರೂ ಶುಂಠಿ ಒಂದೇ ಒಂದು ಚೂರಷ್ಟು ಶುಂಠಿನ ಬಾಯಿಗೆ ಹಾಕ್ಕೊಂಡು ಜಗದ್ಬಿಟ್ಟು ಉಗಿಯೋದ್ರಿಂದ ನಿಜ ಅದು ಬೇಗನೆ ಜೀರ್ಣ ಆಗುತ್ತೆ. ನೀವು ಒಂದು ಸರಿ ಯಾವಾಗಾದರೂ ನಾನ್ ವೆಜ್ ತಿಂದಾಗ ಒಂದು ಸರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಇನ್ನು ಲೆಮನ್ ಬಂದು ಎಲ್ರಿಗೂ ಗೊತ್ತೇ ಇರುತ್ತೆ, ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಬಿ ಮತ್ತು ಪೊಟ್ಯಾಷಿಯಮು, ಮೆಗ್ನೀಷಿಯಮು ಮತ್ತು ಐರನ್ ಕಂಟೆಂಟ್ ಎಲ್ಲ ಜಾಸ್ತಿ ಇರುತ್ತೆ. ಆದ್ದರಿಂದ ಆದಷ್ಟು ಇದೂ ಅಷ್ಟೇ ಕಡಿಮೆ ಕ್ಯಾಲ್ರಿ ಇರುತ್ತೆ, ತುಂಬ ಅಂದರೆ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸೊ ವೆಯ್ಟ್ ಲಾಸಿಗಂತೂ ಈ ರೆಸಿಪಿ ಅದು ತುಂಬ ಯೂಸ್ ಆಗುತ್ತೆ. ಮನೇಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಜಸ್ಟ್ ಇದೆಲ್ಲ ಇಂಗ್ರೀಡಿಯೆಂಟ್ ಹಾಕಿಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಕುಡಿಯೋದು ಅಷ್ಟೇ.
ನೋಡಿದ್ರಲ್ಲ ಒಂದು ಡಿಟಾಕ್ಸ್ ಡ್ರಿಂಕಿಂದ ಎಷ್ಟೆಲ್ಲ ಯೂಸಸ್ ಇದೆ ಅಂತ. ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಿರೋರು ಈ ಡಿಟಾಕ್ಸ್ ಡ್ರಿಂಕ್ನ ಫಾಲೋ ಮಾಡ್ಬೋದು. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇತ್ತಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you all.